ಸರ್, ಕರ್ನಾಟಕ ಏಕೀಕರಣದ ಬಗ್ಗೆ ಕಿರು ಪರಿಚಯ ಮಾಡಿಕೊಡ್ರಿ.
ಎಲ್ಲರಿಗೂ ನಮಸ್ಕಾರ. ಮೊದಲು 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದ್ರಿಂದ ಅದು ನಮ್ಮ ಸಂಸ್ಕೃತಿ ಮತ್ತು ಸಂಪ್ರದಾಯವಾಗಿದೆ. ಇಲ್ಲಿ ಭಾರತದ ಇತಿಹಾಸವನ್ನು ನೋಡಿದಾಗ ಕರ್ನಾಟಕ ರಾಜ್ಯದ ಕೊಡುಗೆಯು ಕೂಡ ಸಂಸ್ಕೃತಿಗೂ ಮತ್ತು ಇತಿಹಾಸದಿಂದ ತಿಳಿದು ಬರುವಂಥ ಮಾಹಿತಿ ತುಂಬ ಲಭ್ಯವಾಗಿದೆ. ಇಲ್ಲಿ ನಾವು ನೋಡಿದಾಗ ಏನು ತಿಳ್ಕೊಬೋದು ಅಂತಂದರೆ, ಕ್ರಿಸ್ತಶಕ 1890ರಲ್ಲಿ ನಮ್ಮ ಧಾರವಾಡದಲ್ಲಿ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪನೆ ಮಾಡಲಾಯಿತು. ಮೈಸೂರು ಸಂಸ್ಥಾನದಲ್ಲಿ ಏನಂತಂದ್ರೆ ವಿದ್ಯಾವರ್ಧಕ ಸಂಘ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಬೇಕಂತಂದು ಇಲ್ಲಿ ಚರ್ಚೆ ಮಾಡಲಾಯಿತು. ಬಿ ಎಂ ಶ್ರೀಕಂಠಯ್ಯನವರು ಮತ್ತು ದೀನಂ ಶ್ರೀಕಂಠಯ್ಯನವರು ಮೊದಲಾದಂಥ ಹಿರಿಯ ಸಾಹಿತಿಗಳು ಏನಪ್ಪಾ ಅಂತಂದ್ರೆ ಕನ್ನಡ ಸಾಹಿತ್ಯಕ್ಕೆ ನೀಡಿರ್ತಕ್ಕಂಥ ಕೊಡುಗೆ ಮತ್ತು ರಾಷ್ಟ್ರ ಕವಿಗಳಾಗಿರ್ತಕ್ಕಂಥ ಕುವೆಂಪು, ಮತ್ತು ಮೊದಲೇ ಬರ್ತಕ್ಕಂಥ ಗೋವಿಂದ ಪೈ, ಕುವೆಂಪು, ಆನಂತರ ಬರ್ತಕ್ಕಂಥ GSS ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ನಾವು ಸ್ಮರಿಸಬಹುದು. ಇಲ್ಲಿ ಏನಂತಂದ್ರೆ ಗಡಿಭಾಗವನ್ನಾಗಿ ನೋಡಿದಾಗ ಕರ್ನಾಟಕದ ಏಕೀಕರಣವಾಗಿ, ಅದಕ್ಕಿಂತ ಪೂರ್ವದಲ್ಲಿ ಭಾರತಕ್ಕೆ ಸ್ವತಂತ್ರ ಸಿಕ್ಕ ಮೇಲೆ, ಕರ್ನಾಟಕ ಏಕೀಕರಣ ಆದ ಮೇಲೆ ಇಲ್ಲಿರ್ತಕ್ಕಂತಹ ಮಾಹಿತಿ ಏನಂತಂದ್ರೆ ನಮ್ಮ ಕರ್ನಾಟಕ ರಾಜ್ಯವನ್ನ ಮೊಟ್ಟ ಮೊದಲು ಮೈಸೂರು ರಾಜ್ಯ ಅಂತ ಕರಿತಾ ಇದ್ರು. ಆ ನಂತರ 1972 ಮತ್ತು 73ನೇ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಅಂತ ಇದಕ್ಕೆ ನಾಮಕರಣ ಮಾಡಿದ್ರು. ಆಗ ಕನ್ನಡದ ಮತ್ತು ಕರ್ನಾಟಕದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಎಸ್ ನಿಜಲಿಂಗಪ್ಪನವರು ಇದನ್ನ ನಾಮಕರಣ ಮಾಡೋದಕ್ಕೆ ಅವಾಗ ಏನಂತಂದ್ರ ಆ ಸರ್ಕಾರದಲ್ಲಿ ಪ್ರಯತ್ನ ಮಾಡಿದ್ರು. ಆದ್ರೆ ಇದನ್ನ ಮುಖ್ಯವಾಗಿ ಪ್ರಶ್ನೆ ಎತ್ತಿದವರು ಕುವೆಂಪು ಅವರು. ಕರ್ನಾಟಕಕ್ಕೆ ಏನಂತಂದ್ರ ಕರ್ನಾಟಕ ರಾಜ್ಯ ಅಂತಕ್ಕಂಥ ಹೆಸರನ್ನು ಇಡ್ಬೇಕಂತ ಹೇಳಿದ್ರು. ಆದ್ರೆ 1972-73ನೇ ಅವಧಿಯೊಳಗ ಆಗಿನ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ದೇವರಾಜ್ ಅರಸ್ ಅವರು ಏನ್ ಮಾಡಿದ್ರು ಅಂದ್ರೆ ಕರ್ನಾಟಕಕ್ಕೆ ಕರ್ನಾಟಕ ರಾಜ್ಯ ಅಂತ ನಾಮಕರಣ ಮಾಡಿದ್ರು. ಮೊಟ್ಟ ಮೊದಲಿಗೆ ಭಾರತಕ್ಕೆ ಇಲ್ಲಿ ಏನಪ್ಪಾ ಅಂತಂದ್ರೆ ಸಮಗ್ರವಾದಂತಹ ಸ್ವತಂತ್ರ ಸಿಕ್ಕ ಮೇಲೆ, ಕರ್ನಾಟಕಕ್ಕೂ ಕೂಡ ಮೈಸೂರು ರಾಜ್ಯ ಅಂತ ಹೆಸರಿದ ಮೇಲೆ ಈ ಕರ್ನಾಟಕ ರಾಜ್ಯಕ್ಕೆ ಅವರು ಏನ್ ಮಾಡಿದ್ರೆ ಅಂದ್ರೆ ಕರ್ನಾಟಕ ಅಂತ ಹೆಸರನ್ನ ಇಟ್ರು. ನಂತರ ಇವತ್ತು ನಮ್ಮ ಕರ್ನಾಟಕ ಮತ್ತು ಕನ್ನಡ ಭಾಷೆಗೆ ನೋಡಿದಾಗ, ಇತಿಹಾಸ ನೋಡಿದಾಗ 2000 ವರ್ಷದ ಇತಿಹಾಸ ಇದೆ. ಅಷ್ಟೇ ಅಲ್ಲದೆ ರಾಜಮನೆತನ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಮತ್ತು ಕನ್ನಡ ನಾಡಿನ ಇಲ್ಲಿರ್ತಕ್ಕಂಥ ಹಳಗನ್ನಡ, ನಡುಗನ್ನಡ ಮತ್ತು ಹೊಸಗನ್ನಡದ ಕೃತಿಗಳು ಮತ್ತು ಕವಿಗಳು ರಚನೆ ಮಾಡಿರ್ತಕ್ಕಂಥದ್ದು ಕವಿರಾಜ ಮಾರ್ಗ, ವಡ್ಡಾರಾಧನೆ, ನಂತರ ವಚನ ಸಾಹಿತ್ಯ, ನಡುಗನ್ನಡ ಸಾಹಿತ್ಯದ ಪ್ರಕಾರಗಳು, ಹೊಸಗನ್ನಡ ಸಾಹಿತ್ಯದ ಪ್ರಕಾರಗಳು ಎಲ್ಲವನ್ನ ನೋಡಿದ ಮೇಲೆ ಇಡೀ ಕರ್ನಾಟಕ ರಾಜ್ಯದ ಸಂಸ್ಕೃತಿ ಏನಿದೆಯಲ್ಲ ಅದು ನಮಗೆ ಹೆಮ್ಮೆ ಪಡುವಂತ ಸಂಸ್ಕೃತಿಯಾಗಿದೆ. ಇದೇ ಇಡೀ ಭಾರತ ಸಂಸ್ಕೃತಿ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯಾಗಿದೆ. ನಮ್ಮ ಕರ್ನಾಟಕದ ಹಬ್ಬಗಳಾಗಿರ್ತಕ್ಕಂಥ ದಸರಾ ಮತ್ತು ಈ ಕನ್ನಡ ರಾಜ್ಯೋತ್ಸವ ಮತ್ತು ನಾವು ಕನ್ನಡಿಗರೆಲ್ಲರೂ ಭಾರತೀಯರಾಗಿ ವಿಶ್ವಕ್ಕೆ ಏನ್ ಕೊಡುಗೆ ನೀಡ್ತಾ ಇದೀವಿ ಅಂದ್ರೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ವಿಶ್ವಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೇವೆ.
Thank you sir, ಧನ್ಯವಾದ.
ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದ.
ಧನ್ಯವಾದ.